ಬಿಸಿ ಬಿಸಿಯಾಗಿರುವಂತಹ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಬಿಸಿಬೇಳೆಬಾತ್ ರೆಸಿಪಿ ಹಾಗೆ ಬಿಸಿಬೇಳೆಬಾತ್ ಪೌಡ್ರನ್ನ ಯಾವ ರೀತಿ ಮಾಡೋದು ಅಂತ ಎರಡನ್ನೂ ನಾನು ವೀಡಿಯೋ ಮಾಡಿದ್ದೀನಿ, ಅಪ್ಡೇಟ್ ಮಾಡ್ತೀನಿ. ಸಖತ್ತಾಗಿದೆ. ಇದಕ್ಕೆ ತುಪ್ಪ ಹಾಗೆ ಬೂಂದಿ ಖಾರ ಇರಲಿಲ್ಲ ಅಂದರೆ ಕಂಪ್ಲೀಟ್ ಆಗೋದಿಲ್ಲ. ಸೊ my favourite, ನಂದು ಜನದು ಫೇವ್ರೆಟ್ ತಿಂಡಿ ಅಂತಲೇ ಹೇಳ್ಬಹುದು ಬಿಸಿಬೇಳೆಬಾತ್. ಹೇಗಿದೆ ಜನ? ಸೂಪರಾಗಿದೆ ಅಲ್ವಾ? ಇದು ತಿನ್ಬೇಕಿದ್ರೆ ಮಾತಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ತಿನ್ಕೊಂಡು ಬರ್ತೀನಿ ಬನ್ನಿ. ಇವಾಗ ಏನೇನು ಸಾಮಾನು ಬೇಕು ಅಂತ ಅಂದ್ಬಿಟ್ಟು ಅಳತೆ ಪ್ರಕಾರ ಇದನ್ನು ಜೋಡ್ಸಿ ಇಟ್ಕೊಂಡಿದ್ದೀನಿ, ತೋರಿಸ್ತಾ ಹೋಗ್ತೀನಿ ಬನ್ನಿ ಆಗಿದ್ರೆ. ಸೊ ಮೊದಲಿಗೆ ಈ ಪೌಡ್ರು ನಾನು ಎಷ್ಟು ಮಾಡ್ತಾಯಿದ್ದೀನಿ ಆ ಕ್ವಾಂಟಿಟಿ ಮೇಲೆ ಅಳತೆ ಹೇಳ್ತಾ ಹೋಗ್ತೀನಿ. ಅದ್ರ ಮೇಲೆ ಇನ್ನು ಮಿಕ್ಕಿರೋ ಸಾಮಾನು ನೀವು ತಗೊಳ್ಳಿ. ನೀವೇನಾದ್ರು ಕಮ್ಮಿ ಮಾಡ್ತೀರಾ ಅಂತ ಅಂದರೆ ನಾನಿವಾಗ ಒಂದು ಅಳತೆಗೆ ಹೇಳ್ತೀನಿ ಬನ್ನಿ. ಒಂದು ಲೋಟ ಕಡಲೆಬೇಳೆ ತಗೊಂಡಿದ್ದೀನಿ, ಹಾಗೆ ಒಂದು ಲೋಟ ಉದ್ದಿನ ಕಾಳು, ಅಂದರೆ ಉದ್ದಿನ ಬೇಳೆನೇ, ಗುಂಡು ಕಾಳಿದೆ ಅಲ್ವಾ, ಸೊ ಅದು ಇವೆರಡು ಸಮ ಪ್ರಮಾಣದಲ್ಲಿ ತಗೋಬೇಕು. ಒಂದೊಂದು ಲೋಟ ತಗೊಂಡಿದ್ದೀನಿ. ಈ ತಗೊಂಡಿರ್ತೀವಲ್ಲ ಕಡಲೆಬೇಳೆ ಉದ್ದಿನಬೇಳೆ, ಇದ್ರ ಮೇಲೆ ಸಾಮಾನ ಅಳತೆ ಈ ಒಂದು ಸಾಮಾನು ಹಾಕೋಬೇಕು, ಮಿಕ್ಕಿರೋ ಸಾಮಾನುಗಳು. ಬನ್ನಿ ಹಾಗಿದ್ರೆ ನೋಡೋಣ. 1/4 kg ನಾನಿಲ್ಲಿ ಬ್ಯಾಡ್ಗೆ ತಗೊಂಡಿದ್ದೀನಿ. ಕಲರ್ ಸ್ವಲ್ಪ ಜಾಸ್ತಿ ಬರಲಿ ಅಂತ, ತುಂಬ ಚೆನ್ನಾಗಾಗತ್ತೆ. ಕಲರ್ಸ್ ಇದ್ದರೆ ತಾನೇ ಬಿಸಿಬೇಳೆ ಬಾತ್ಗೆ ಒಂದು ಟೇಸ್ಟ್ ಲುಕಿಂಗ್ ವೈಸು. ಆ ರೀತಿ ಖಾರಕ್ಕೆ ಅನುಗುಣವಾಗಿ, ಅಂದರೆ ಇದನ್ನು ಒಂದು 4 ಇಡಿ ತಗೋತೀರಾ ಅಂದರೆ ಇದು ಒಂದು 2 ಇಡಿ, ಇದಕ್ಕಿಂತ ಈ ಪ್ರಮಾಣ ಸ್ವಲ್ಪ ಕಮ್ಮಿ ಇರಲಿ. ಗುಂಟೂರು ಮೆಣಸಿನ್ಕಾಯಿ. ಇವಾಗ ಅಳತೆ ಗೊತ್ತಾಯಿತು ಅಂತ ಅನ್ಸುತ್ತೆ. ನಂತರದಲ್ಲಿ ಧನಿಯಾ ಬಂದು ಒಂದು ಅರ್ಧ ಬೌಲಷ್ಟು ತಗೊಂಡಿದ್ದೀನಿ. ಅಂದರೆ ಈ ಒಂದು ಅಳತೆಯಲ್ಲಿ ಅರ್ಧ ಲೋಟದಷ್ಟು ಧನಿಯಾ ತಗೊಂಡಿದ್ದೀನಿ. ಅಂದರೆ ಕೊತ್ತಂಬರಿ ಬೀಜ ಅಂತಾರಲ್ವ, ಸೊ ಅದು. ಹಾಗೆ 1.5 ಸ್ಪೂನಷ್ಟು ಮೆಂತ್ಯ ಕಾಳನ್ನು ನಾನು ತಗೊಂಡಿದ್ದೀನಿ. ಜೀರಿಗೆ 2 ಸ್ಪೂನಷ್ಟು ತಗೊಂಡಿದ್ದೀನಿ. ಗಸಗಸೆ ಒಂದು 5 ಸ್ಪೂನಷ್ಟು, ಇದಂತೂ ಫ್ಲೇವರ್ ಮಸ್ತಾಗಿರುತ್ತೆ. ಕೊಬ್ಬರಿ ಒಂದು ಅರ್ಧ ಇಡಿ, ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪು, ಹಾಗೆ 1/4 ಟೀ ಸ್ಪೂನಷ್ಟು ಇಂಗು, ಏಲಕ್ಕಿ ಕಾಯಿ ಒಂದು 5, ಹಾಗೆ ಸೋಂಪು 1 ಸ್ಪೂನು, ಬಜೆ, ಜೈಪತ್ರೆ, ಹಾಗೆ ಲವಂಗ ಒಂದು 15, ಚಕ್ಕೆ ಒಂದು ಸ್ವಲ್ಪ, ಕರಿಬೇವಿನ ಸೊಪ್ಪು ಒಂದು ಮುಷ್ಟಿಯಷ್ಟು. ಇದಿಷ್ಟು ಸಾಮಾನನ್ನು ಮಾಡಿದ್ರೆ ನಿಮ್ಗೊಂದು ಪೌಡರು ಒಂದು 3/4 kg, ಅರ್ಧ ಕೆ ಜಿಯಿಂದ 3/4 kg ಸಿಗತ್ತೆ. ಇದನ್ನು ನೀವು ಬಿಸಿಬೇಳೆ ಬಾತ್ಗೂ ಯೂಸ್ ಮಾಡ್ಕೋಬಹುದು, ವಾಂಗಿ ಬಾತ್ಗೂ ನೀವು ಯೂಸ್ ಮಾಡ್ಕೋಬಹುದು. ಮನೇಲಿ ಮಾಡಿ ತಿನ್ನೋದ್ರಿಂದ ಅದ್ರ ಪರಿಮಳನೇ ಬೇರೆ, ಸೂಪರಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಷ್ಟು ನೀವು ಸಾಮಾನು ಅಳತೆ ತಗೊಬಿಟ್ರೆ ನೀವು ಅಟ್ಲೀಸ್ಟ್ ಒಂದು 3 ತಿಂಗಳು ತನಕ ನೀವು ಮಾಡಿಕೊಂಡು ತಿನ್ನಬಹುದು, ಏನೂ ಆಗೋದಿಲ್ಲ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನೀವು ಯಾವುದೇ ಒಂದು ಪೌಡರ್ನ ಮಾಡಿದ್ರೂ ಸಹ ಅದನ್ನು ನೀವು ಹದವಾಗಿ ಹುರ್ಕೋಬೇಕು. ಆವಾಗಲೇ ಅದು ತುಂಬ ದಿನ ಮಡ್ಕೋಬಹುದು, ಕೆಡೋದಿಲ್ಲ, ತುಂಬ ಚೆನ್ನಾಗಿ ಅದು ಆಗತ್ತೆ. ಅದು ಬಿಟ್ಟು ನೀವು ಅರ್ಧಂಬರ್ಧ ಹುರ್ಕೊಳ್ಳೋದು, ಹಸಿಯಾಗಿ ಹುರ್ಕೊಳ್ಳೋದು ಆ ರೀತಿ ಮಾಡಿದ್ರೆ ಅದು ಕೆಟ್ಟೋಗ್ಬಿಡತ್ತೆ. ಸೊ ಇದೇ ಸಾಮಾನು ಅಳತೆಯಲ್ಲಿ ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇನ್ಸ್ಟೆಂಟಾಗಿ ಅಲ್ಲೇ ನೀವು ಹುರಿದು ಪುಡಿ ಮಾಡಿ ಅಲ್ಲೇ ನೀವು ಬಿಸಿಬೇಳೆ ಭಾತನ್ನು ಮಾಡ್ಕೋಬಹುದು. ಆವಾಗ ನೀವು ಜಾಸ್ತಿ ಹುರಿಯೋ ಅವಶ್ಯಕತೆ ಇರೋದಿಲ್ಲ, ಎಣ್ಣೆ ಹಾಕಿ ಹುರ್ಕೋಬಹುದು. ಬಟ್ ಇದನ್ನು ತುಂಬ ದಿನ ನಾವು ಮಡ್ಕೊಂಡು, ಅಂದರೆ ಒಂದು 3 ತಿಂಗಳಿಂದ 6 ತಿಂಗಳು ಈ ಪೌಡ್ರನ್ನ ಮಡ್ಕೋಬಹುದಲ್ವ. ಏರ್ ಕಂಟೆಂಟ್ ಬಾಕ್ಸ್ಗೆ ಹಾಕೋಬಿಟ್ರೆ ಘಮ ಘಮ ಅಂತ ಇರುತ್ತೆ. ಸೊ ಆದ್ದರಿಂದ ಇದನ್ನು ಎಣ್ಣೆ ನೀರು ಸೋಕಿಸ್ದೇ ಇರೋ ರೀತಿ ನೀಟಾಗಿ ಹುರಿದು ಹದವಾಗಿ ಮಡ್ಕೊಂಡ್ರೆ ಕೆಡದ ಹಾಗೆ ನೀವು 3 ತಿಂಗಳಿಂದ 6 ತಿಂಗಳು ಮಡ್ಕೋಬಹುದು ಅಂತ. ಸೊ ಇಲ್ಲಿರೋ ಐಟಮ್ ಎಲ್ಲವನ್ನ ನೀವು ಒಂದು ಹದವಾಗಿ ಹುರ್ಕೋಬೇಕು. ಇದಿಷ್ಟನ್ನ ಕರೆಕ್ಟ್ ಹದದಲ್ಲಿ ಹುರಿತೀನಿ ಅಂದರೆ 1 ಅವರ್ ಬೇಕಾಗತ್ತೆ. ಇವಾಗ ಹುರ್ಕೋತೀನಿ ಬನ್ನಿ. ಇಷ್ಟು ಕೆಂಪಗಾಗಿದೆ ಗಸಗಸೆ. ಸೊ ಇದನ್ನೂ ಒಂದು ತಟ್ಟೆಗೆ ಹಾಕೋತೀನಿ. ಹುರ್ದಿರೋದೆಲ್ಲ ಇವಾಗ ಒಂದು ತಟ್ಟೆಗೆ ಅಥವಾ ಒಂದು ಪಾತ್ರೆಗೆ ಹಾಕೊಳ್ಳಿ ನೀವು. ನಂತರದಲ್ಲಿ ಜೀರಿಗೆ ಸಿಡಿತಿರುವಂತಹ ಸೌಂಡು ನಿಮಗೆ ಕೇಳಿಸ್ತಿರ್ಬೋದು, ಮೇಲ್ಗಡೆ ಹೇಗೆ ಹಾರ್ತಿದೆ ಅಂತ. ಸೊ ಇದನ್ನು ಸಹ ನಾನು ಸರ್ವ್ ಮಾಡ್ಕೋತೀನಿ. ಇದಕ್ಕೆ ನಾನಿಲ್ಲಿ ಇಂಗ್ ಹಾಕೋತೀನಿ. ಇಂಗ್ ಜೊತೆಗೆ ನಾನು ಆಲ್ರೆಡಿ ಮೊದಲೇ ಹುರಿದಿಟ್ಕೊಬಿಟ್ಟಿದ್ದೀನಿ, ಅಂದರೆ ಎಲ್ಲದಕ್ಕೂ ಎಳ್ಳನ್ನು ಬಳಸ್ತೀನಲ್ವ, ಸೊ ಅದರಿಂದ ಹುರಿದಿದ್ದೀನಲ್ವ, ಅದೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋತೀನಿ. ಅದಕ್ಕೆ ಇದಕ್ಕೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬಿಳಿ ಎಳ್ಳನ್ನು ಹಾಕೊಳ್ಳಿ, ಅದೊಂದು ಸ್ವಲ್ಪ ತಿಕ್ನೆಸ್ ಬರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ಆಪ್ಷನಲ್ ಎಳ್ಳು ಬೇಕಿದ್ರೆ ಹಾಕೋಬಹುದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ನಾನೊಂದು 3 ಸ್ಪೂನಷ್ಟು ತಗೊಂಡಿದ್ದೀನಿ ಇಲ್ಲಿ. ಸೊ ಇದು ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗೋ ತನಕ ಬಿಸಿ ಮಾಡ್ಕೊಬಿಡೋಣ ಇದನ್ನು. ಇಷ್ಟೇ ಸಾಕು ಬಿಸಿ. ಸೊ ಎಷ್ಟು ಹದವಾಗಿದೆ ಅಲ್ವಾ, ಇಂಗು ಘಮ ಘಮ ಅಂತಿದೆ. ಇದನ್ನು ಸಹ ಅದೇ ಪ್ಲೇಟ್ಗೆ ಹಾಕೋತೀನಿ. ಮೆಂತ್ಯ ಹಾಕೋತಾ ಇದ್ದೀನಿ. ಇದನ್ನು ಸಹ ಕೆಂಪಗಾಗೋ ರೀತಿ ಹುರ್ಕೋಬೇಕು ನೀವು. ನಾನಿಲ್ಲಿ ಜಸ್ಟ್ 1.5 ಸ್ಪೂನಷ್ಟು ಅಷ್ಟೇ ತಗೊಂಡಿರೋದು. ಜಾಸ್ತಿ ಮೆಂತ್ಯ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ. ನಾನು ಈ ಸ್ಪೂನಲ್ಲಿ ಎಲ್ಲ ಅಳತೆಗಳನ್ನ, ಈ ಸಾಮಾನು ಅಳತೆಗಳನ್ನ ತಗೊಂಡಿರೋ ಅಂಥದ್ದು. ಇದನ್ನು ಸಹ ಕೆಂಪಗಾಗೋ ರೀತಿ ಹುರ್ಕೊಳ್ಳಿ.
ಬಾಣಲಿ ಕಾಯ್ದುಬಿಟ್ರೆ ಫಟಾಫಟ್ ಅಂತ ಬೇಗ ಆಗ್ಬಿಡತ್ತೆ. ನೋಡಿ, ಈ ಥರ ಚಟಪಟ ಅಂತಿದೆ ಅಲ್ವಾ. ಇವಾಗ ಇದನ್ನು ಅದೇ ತಟ್ಟೆಗೆ ಹಾಕೋಬಿಡ್ತೀನಿ. ನಂತರದಲ್ಲಿ ಇವಾಗ ನಾನು ಕರ್ಬೇವಿನ ಸೊಪ್ಪು ಹಾಗೆ ಕೊಬ್ಬರಿ ಹಾಕೋತೀನಿ. ಇದು ಅಷ್ಟೇ ಗರ್ಗರಿಯಾಗಿ ಆಗಬೇಕು. ಸೊ ಅಲ್ಲಿ ತನಕ ಫ್ರೈ ಮಾಡ್ಕೊಬಿಡೋಣ. ಇದೆಲ್ಲ ಬೇಗ ಫ್ರೈ ಆಗುತ್ತೆ, ಬಟ್ ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನ್ಕಾಯಿಗಳು ಸ್ವಲ್ಪ ಲೇಟ್ ಆಗುತ್ತೆ. ಇದನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೋತೀನಿ. ಎಲ್ಲ ಅದರದ್ದೇ ಆದ ಒಂದು ಘಮ ಘಮ ಸುವಾಸನೆ ಬರ್ತಾ ಇರುತ್ತೆ, ಅವಾಗ ನಿಮ್ಗೆ ಆಗಿದೆ ಅಂತ ಗೊತ್ತಾಗತ್ತೆ. ಆದಷ್ಟು ಚೆನ್ನಾಗಿ ಹುರ್ಕೊಳ್ಳಿ, ಯಾವುದೇ ರೀತಿ ಸೀಸ್ಬೇಡಿ. ಕಪ್ಪಗೆ ಮಾಡಿದ್ರೆ ಆ ಪೌಡರು ಸಹ ಕಪ್ಪಗೆ ಬಂದ್ಬಿಡತ್ತೆ, ಟೇಸ್ಟು ಬೇರೆ ಥರ ಆಗ್ಬಿಡತ್ತೆ. ಇವಾಗ ಇದನ್ನ ಹುರ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಸಿಯಾಗಿರೋದ್ರಿಂದ ಸಣ್ಣುರಿ ಮಾಡಿದ್ರೆ ಮಾತ್ರ ಅದು ಗರಿ ಗರಿ ಆಗತ್ತೆ. ಸೊ ಆಗಿದೆ. ಕೊಬ್ಬರಿನೂ ನೋಡಬಹುದು ನೀವು ಎಷ್ಟು ಗರ್ಗರಿ ಆಗಿದೆ ಅಂತ. ಸೊ ಇದನ್ನು ಹಾಕೋತೀನಿ. ನಂತರದಲ್ಲಿ ಮಸಾಲೆ ಸಾಮಾನು ಇದೇ, ಇದಕ್ಕೆ ಒಂದು ಸುಗಂಧವನ್ನು ಕೊಡೋ ಅಂಥದ್ದು ಬಿಸಿಬೇಳೆಬಾತ್ ಪೌಡರ್ಗೆ. ಇದನ್ನೆಲ್ಲ ಪೀಸ್ ಮಾಡಿ ಹಾಕೋತೀನಿ, ಅಂದರೆ ಹಂಗೆ ಹುರಿಯೋದಕ್ಕಾಗಲ್ಲ, ಹೆಂಗಿದ್ರು ಪುಡಿ ಮಾಡಲೇಬೇಕಲ್ವ. ಒಂದು 3 ಎಲೆ ತಗೊಂಡಿದ್ದೀನಿ. ಇದಕ್ಕೇನೆ ಚಕ್ಕೆ, ಲವಂಗ, ಏಲಕ್ಕಿ, ಜೈಪತ್ರೆ, ಬಜೆ ಬಜೆ ಅಲ್ಲ ಸಾರಿ, ಜೈಕಾಯಿ, ಇದಿಷ್ಟನ್ನು ಇವಾಗ ಘಮ ಘಮ ಅನ್ನೋ ರೀತಿ ಹುರ್ಕೋಬೇಕು. ಇದಿಷ್ಟು ಕೆಂಪಗಾಗಿದೆ, ಕರೆಕ್ಟಾಗಿದೆ. ಧನಿಯಾ ಹಾಕ್ತಾ ಇದ್ದೀನಿ ಅರ್ಧ ಲೋಟ. ಇವೆರಡು ಒಂದು ಒಂದು ಲೋಟ, ಇದು ಧನಿಯಾ ಅರ್ಧ ಲೋಟ. ಇದನ್ನು ಸಹ ನಾನು ಗರ್ಗರಿ ಆಗೋ ರೀತಿ ಹುರ್ಕೋತೀನಿ. ನೋಡಬಹುದು ಇಷ್ಟು ಕೆಂಪಗಾಗಿದೆ. ಇದನ್ನು ಸಹ ನಾನು ತಟ್ಟೆಗೆ ಹಾಕೋತೀನಿ. ಇವಾಗ ಕಡಲೆಬೇಳೆ ಹುರ್ಕೋತಾ ಇದ್ದೀನಿ. ಇದನ್ನು ಕೆಂಪಗಾಗೋ ರೀತಿ ಹುರ್ಕೊಳ್ಳಿ. ಇವಾಗ ನೀವು ಟೈಮ್ ಬಂದು ನೋಡಬಹುದು ಎಷ್ಟಾಗಿದೆ ಅಂತ. ರಾತ್ರಿ 9:45 ಆಗಿದೆ. ಸೊ ಆದ್ರೂ ಇದು ಸಡನ್ನಾಗಿ ಮಾಡಿರೋ ಅಂಥದ್ದು ಈ ಒಂದು ಪೌಡ್ರನ್ನು. ಇಲ್ಲ ತಿನ್ನಲೇಬೇಕು ಬಿಸಿಬೇಳೆಬಾತ್ ಪೌಡ್ರನ್ನ, ಬಿಸಿಬೇಳೆಬಾತ್ ತಿನ್ನಬೇಕು. ಆದರೆ ಹೋಮ್ ಮೇಡ್ ಪೌಡ್ರೇ ನಮ್ಗೆ ಇಷ್ಟ ಆಗೋಂಥದ್ದು. ಅದು ನಾನು ಮಾಡೋದು. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಗುತ್ತೆ, ನನಗೂ ತುಂಬ ಇಷ್ಟ ಆಗುತ್ತೆ. ದಿನಕ್ಕೆ ಎಷ್ಟು ಸತಿ ತಿಂತೀವೋ ಗೊತ್ತಿಲ್ಲ. ಈ ರೀತಿ ಪೌಡ್ರ್ ಮಾಡಿ ಬಿಸಿಬೇಳೆಬಾತ್ ಮಾಡಿಬಿಟ್ರೆ ದಿನ ಪೂರ್ತಿ ಅದೇ ತಿಂತೀವಿ ಒಂದು ದಿನ ಫುಲ್ಲು. ಇದು ವಾಂಗಿಬಾತ್ಗೂ ಹಾಕೋಬಹುದು, ಬಿಸಿಬೇಳೆಬಾತ್ಗೂ ಹಾಕೋಬಹುದು, ಅಷ್ಟೇ ಫ್ಲೇವರ್ ಆಗಿರುತ್ತೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಸೊ ಇದನ್ನು ಆಲ್ರೆಡಿ ನಿಮ್ಗೆ ವೀಡಿಯೋನ ಹಾಕಿದ್ದೀನಿ, ಬಟ್ ಇನ್ನೊಂದ್ಸರಿ ಹಾಕೋಣ ಹೊಸ ಒಂದು ವೀವರ್ಸ್ಗೆ ಅಂತ ಅಂದ್ಬಿಟ್ಟು ಇದನ್ನು ವೀಡಿಯೋ ಶೂಟ್ ಮಾಡ್ತಾ ಇರೋ ಅಂಥದ್ದು. ಬನ್ನಿ, ಇದು ಕೆಂಪಗಾಗೋ ತನಕ ಹುರ್ಕೊಂಡು ಬರ್ತೀನಿ.
ಇದು ಸಣ್ಣುರಿ ಮಾಡೇ ನೀವು ಹುರಿಬೇಕು, ಆವಾಗಷ್ಟೇ ಗರ್ಗರಿ ಆಗ ಅಂಥದ್ದು. ಮೊದಲು ಹಾಕಿದಾಗ ಇವಾಗಲೂ ನೀವು ಸೌಂಡನ್ನು ನೋಡಬಹುದು. ಸೊ ಸೀಸ್ತಾ ಇರೋ ರೀತಿ ಇದು ಕೆಂಪಗಾಗೋ ರೀತಿ ನೀವು ಹುರಿಯೋ ಅಂಥದ್ದು ನೋಡಬಹುದು. ಹತ್ರಕ್ಕೆ ಇನ್ನೂ ಹುರಿಬೇಕು ಇದನ್ನು ಚೆನ್ನಾಗಿ. ಇಷ್ಟು ಕೆಂಪಗಾಗಿದೆ. ಇವಾಗ ಇದು ಕರೆಕ್ಟಾಗಿದೆ, ಇದನ್ನು ಹಾಕೋತೀನಿ. ನೋಡಬಹುದು ನೀವು ಎಷ್ಟು ಕೆಂಪಗಾಗಿದೆ ಅಂತ. ಇವಾಗ ಉದ್ದಿನ ಕಾಳು, ಉದ್ದಿನ ಬೇಳೆ ಗುಂಡಕ್ಕಿದೆ ಅಲ್ವಾ, ಅದಕ್ಕೆ ಕಾಳು ಅಂತ ಅಂದೆ. ಇದನ್ನು ಸಹ ಸ್ವಲ್ಪ ಬ್ರೌನ್ ಆಗೋ ತನಕ ಹುರ್ಕೊಳ್ಳಿ ಸಣ್ಣ ಉರಿಯಲ್ಲಿ. ಇದನ್ನು ಸಹ ಹುರಿದಾಯಿತು, ಕೆಂಪಗಾಗಿದೆ. ಇದನ್ನು ಸಹ ಹಾಕೋತೀನಿ ತಟ್ಟೆಗೆ. ಇವಾಗ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಇದು ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಫುಲ್ ಗರ್ಗರಿಯಾಗಿದೆ. ಸ್ವಲ್ಪ ಗರ್ಗರಿ ಆದರೆ ಸಾಕು. ನಾನು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಬಿಸಿಲಲ್ಲೇ ಒಣಗಿಸ್ಬೇಕಾಗಿತ್ತು, ಬಟ್ ಸಡನ್ನಾಗಿ ನಿಮಗೆ ತೋರಿಸ್ತಾ ಇರೋದಲ್ವಾ, ನನಗೂ ಐಡಿಯಾ ಇರಲಿಲ್ಲ ಮಾಡ್ತೀನಿ ಅಂತ. ನೀವು ಮೊದಲೇ ಎಲ್ಲವನ್ನ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ಕಾಳುಗಳನ್ನ ಅದು ಬೇಗ ಹುರ್ಕೊಬಿಡ್ಬಹುದು, ಹಸಿ ವಾಸನೆ ಇಲ್ಲದೆ ಇರೋ ರೀತಿ. ಇದನ್ನು ಈ ರೀತಿ ಒಂದು 2-3 ಸರಿ ಹಿಂಗೆ ತಿರುಗಿಸ್ಬಿಟ್ರೆ ಬೇಗ ಫ್ರೈ ಆಗಿಬಿಡುತ್ತೆ. ಮೊದಲೇ ಗರ್ಗರಿ ಇದೆ ಅಲ್ವಾ, ಇದೊಂದು ಸ್ವಲ್ಪ ಗರ್ಗರಿ ಇಲ್ಲ ಬ್ಯಾಡಿಗೆ ಇವತ್ತು ತಂದಿದ್ದು, ಸ್ವಲ್ಪ ಹಸಿ ಇದೆ. ಇದನ್ನು ಸ್ವಲ್ಪ ನಿಧಾನಕ್ಕೆ ಹುರ್ಕೋಬೇಕು, ಇದೇನೋ ಬೇಗ ರೆಡಿ ಆಗಿಬಿಡುತ್ತೆ. ಇವಾಗ ಮೆಣಸಿನ್ಕಾಯಿ ಫುಲ್ಲು ಚೆನ್ನಾಗಾಗಿದೆ, ಸಾಕಿಷ್ಟೇ. ಇದನ್ನು ಹಾಕ್ಕೊಂಡು ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೋಬೇಕು. ಇದೊಂದು ಸ್ವಲ್ಪ ನಿಧಾನ ತಗೊಳುತ್ತೆ, ಹಸಿ ಇದೆ, ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಒಂದು 6 ಹಿಡಿಯಷ್ಟು. ಕಲರ್ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು. ಇದೇನು ಖಾರ ಇರೋದಿಲ್ಲ ಅಲ್ವಾ, ಸೊ ಇದನ್ನು ಚೆನ್ನಾಗಿ ಹುರ್ಕೊಬಿಡೋಣ ಬನ್ನಿ. ಮೆಣಸಿನ್ಕಾಯಿ ಆಗಿರೋದ್ರಿಂದ ಮೊದಲೇ ಘಾಟು, ನೀಟಾಗಿ ಫ್ರೈ ಆಗಲಿ ಇದು. ಹೀಗೆ ನೋಡಬಹುದು, ಎರಡೂ ಸಹ ಇದು ಹುರಿದಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಆಫ್ ಮಾಡ್ತೀನಿ, ಈ ಥರ ಹಿಂದೆ ಮುಂದೆ ತಿರುಗಿಸಿ. ಇದು ಆಗಿದೆ. ಸೊ ಇಲ್ಲಿ ನೀವು ಸಾಮಾನೆಲ್ಲ ನೋಡ್ಬೋದು, ಇದು ಆಗಿದೆ. ಇವಾಗ ಇದನ್ನು ಹೀಗೆ ಬಿಟ್ಬಿಡ್ತೀನಿ ಆರೋದಕ್ಕೆ. ಬೆಳಿಗ್ಗೆಗೆ ಪೌಡ್ರು ಮಾಡ್ತೀನಿ. ಸೊ ಆವಾಗ ನಿಮಗೆ ತೋರಿಸ್ತೀನಿ. ಪೌಡ್ರನ್ನ ಮಾಡಿ ಅದನ್ನು ಜಾಸ್ತಿ ಹೊತ್ತು ಆರಾಕ್ಬಾರ್ದು, ಸ್ಮೆಲ್ ಹೋಗುತ್ತೆ. ಬಟ್ ಈ ರೀತಿ ಹುರ್ದು ಮಡಗೋದ್ರಿಂದ ಏನು ಸ್ಮೆಲ್ ಹೋಗೋದಿಲ್ಲ. ಇದು ನೀಟಾಗಿ ಆರ್ದಷ್ಟು ನೀಟಾಗಿ ಪೌಡ್ರನ್ನ ಮಾಡಬಹುದು ಅನ್ನೋ ಉದ್ದೇಶ ಅಷ್ಟೇ. ಸೊ ಬೆಳಗ್ಗೆ ತೋರಿಸ್ತೀನಿ.
ಇವಾಗ ಇದು ಪೂರ್ತಿ ತಣ್ಣಗಾಗಿದೆ. ಈ ಟೈಮಲ್ಲಿ ಇವಾಗ ಇದನ್ನು ಪುಡಿ ಮಾಡ್ಕೋತೀನಿ ಮಿಕ್ಸಿಗೆ ಹಾಕಿ. ಏನು ಸಖತ್ತಾಗಿ ಬಂದಿದೆ ಅಲ್ವಾ ಕಲರು. ಸೊ ಇದೆಲ್ಲ ಪುಡಿ ಮಾಡಿಕೊಂಡು ಕೊನೆಗೆ ನಿಮಗೆ ತೋರಿಸ್ತೀನಿ ಮಿಕ್ಸ್ ಮಾಡಬೇಕಿದ್ರೆ. ಇದು ಕಾಳುಗಳು ಹಾಗೆ ಇದು ಮೆಣಸಿನ್ಕಾಯಿ ಸಪ್ರೇಟ್ ಮಾಡಿರೋದ್ರಿಂದ ಈ ಕಲರ್ ಕಾಣಿಸ್ತಿದೆ. ಘಮ ಘಮ ಅಂತಿದೆ ಬಿಸಿಬೇಳೆಬಾತ್ ಫ್ಲೇವರ್ ಮಾಡಿದ ಥರನೇ. ಸೊ ಪುಡಿ ಮಾಡ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಬಹುದು, ಫುಲ್ಲು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟಾಗಿದೆ ಅಂತ ಅಂದ್ಬಿಟ್ಟು ಸುಮಾರು ಹತ್ತತ್ರ 1 kg ಅಥವಾ 1.25 kg ಬರಬಹುದು ಅನ್ಕೋತೀನಿ. ತುಂಬ ಚೆನ್ನಾಗಾಗಿದೆ, ಘಮ ಘಮ ಅಂತ ಇದೆ. ಸೊ ತರೀನೂ ಅಲ್ಲ, ಅಷ್ಟು ನುಣ್ಣಗೂ ಅಲ್ಲ, ಆ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ವೀಡಿಯೋಗಿಂತ ನ್ಯಾಚುರಲಾಗಿ ನೋಡೋದಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಅಷ್ಟೇ ಘಮ ಘಮ ಅಂತಿದೆ. ಸೊ ಇವಾಗ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಬಿಸಿಬೇಳೆ ಬಾತ್ನ ರೆಡಿ ಮಾಡೋದಕ್ಕೆ. ಟೈಮ್ ನೋಡಬಹುದು, ಹತ್ತತ್ರ 7 ಗಂಟೆ ಆಗಿದೆ, 5 ನಿಮಿಷ ಕಮ್ಮಿ. ಸೊ 8 ಗಂಟೆ ಅಷ್ಟರಲ್ಲೆಲ್ಲ ಬಿಸಿಬೇಳೆಬಾತು ರೆಡಿ ಆಗಿಬಿಡುತ್ತೆ. ಸೊ ಆ ರೆಸಿಪಿನೂ ಸಹ ಸಪ್ರೇಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ರೆಸಿಪಿ ಅಂದರೆ ಬಿಸಿಬೇಳೆಬಾತ್ ಪುಡಿಯನ್ನು ಯಾವ ರೀತಿ ಮಾಡೋದು, ಇದನ್ನು ವಾಂಗಿಬಾತ್ಗೂ ಬಳಸ್ಕೋಬೋದು ಮೊದಲೇ ಹೇಳಿದ ರೀತಿ. ಸೊ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ನ ಒತ್ತಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಮೊದಲು ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಒನ್ ಆಫ್ my favourite, ನಾನು ಮಾಡೋ ಒಂದು ಪುಡಿಗಳಲ್ಲಿ ಈ ಒಂದು ಬಿಸಿಬೇಳೆಬಾತ್ ಪುಡಿ ತುಂಬ ಇಷ್ಟ ಆಗುತ್ತೆ. ಇದು ಹಾಕಿ ಮಾಡೋದ್ರಿಂದ ಒಂಥರ ಖುಷಿ ಇರುತ್ತೆ. ಹಾಗೆ ಒಂದಿನ ಫುಲ್ಲು ನಾವು ಬಿಸಿಬೇಳೆಬಾತೆ ತಿನ್ಕೊಂಡಿರ್ತೀವಿ, ಒಂಥರ ಅಷ್ಟು ಇದು ಲೈಕ್ ಅಂತ ಹೇಳ್ಬಹುದು. ಯಾಕಿನ್ನು ತಡ, ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.